ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು online teacher twenty four dot com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ಕನ್ನಡಿಗರ ತಾಯಿ ಪದ್ಯದ ಅಭ್ಯಾಸ ಪ್ರಶ್ನೋತ್ತರಗಳು. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ನಮ್ಮನ್ನು ಆಳುವವರು ಯಾರು ಅಂತ. ಉತ್ತರ, ನಮ್ಮನ್ನು ಆಳುವವರು ಕನ್ನಡದ ತಾಯಿ ಅಂತ. ಲತೆ ಯಾವುದೆಲ್ಲ ನೀಡುತ್ತಿದೆ ಅಂತ. ಸೊಗಸಾದ ಎಲೆಗಳು ಹೂಗಳನ್ನು ನೀಡುತ್ತಿದೆ ಅಂತ. ಕನ್ನಡ ಕನ್ನಡ ತಾಯಿ ಬಸಿರ ಹೊನ್ನಗನಿ ಯಾರು ಅಂತ. ವಿದ್ಯಾರಣ್ಯರು ಕನ್ನಡ ತಾಯಿಯ ಬಸಿರ ಹೊನ್ನಗಣಿ ಅಂತ. ಕನ್ನಡ ತಾಯಿಯ ಹಾಡನ್ನು ಯಾವುದರಿಂದ ಉಕ್ಕಿಸಬೇಕು ಅಂತ. ಕನ್ನಡ ತಾಯಿಯ ಹಾಡನ್ನು ಹೊಸದಾದ ಕಿನ್ನರಿಯಲ್ಲಿ ಉಕ್ಕಿಸಬೇಕು ಅಂತ. ಕನ್ನಡಿಗರ ಪಾಡು ಏನು ಅಂತ. ತಮ್ಮಲ್ಲಿ ಕಂಪನ್ನು ಮರೆತು ಬೇರೆಡೆ ಕಂಪನ್ನು ಹುಡುಕುತ್ತಿರುವುದೇ ಕನ್ನಡಿಗರ ಪಾಡು ಅಂತ. ಇನ್ನು ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಕನ್ನಡ ನಾಡಿನ ಪ್ರಕೃತಿ ವೈಶಿಷ್ಟ್ಯವೇನು ಅಂತ. ಕನ್ನಡ ನಾಡಿನ ಪ್ರಕೃತಿಯು ವೈಭವದಿಂದಲೂ ವಿಶಿಷ್ಟತೆಯಿಂದಲೂ ಕೂಡಿದೆ. ಹಣ್ಣು ಕಾಯಿಗಳನ್ನು ಹೊತ್ತ ಬಗೆ ಬಗೆಯ ಮರಗಳು, ಪತ್ರ ಪುಷ್ಪಗಳಿಂದ ಅಲಂಕೃತಗೊಂಡ ಲತೆಗಳು, ಹಾಲು ಕೆನೆಯಿಂದ ತುಂಬಿಕೊಂಡು ಗಾಳಿಗೆ ತೊಯ್ದಾಡುವ ತೆನೆಗಳು, ನದಿಗಳಿಂದ ಪರ್ವತದ ಸಾಲುಗಳಿಂದ ಕಂಗೊಳಿಸುವ ಈ ಕನ್ನಡ ನಾಡಿನ ಭೂಮಿಗೆ ಆಕಾಶದಿಂದ ಹಾಲು ಜೇನು ಸುರಿದಂತೆ ಕಂಡುಬರುತ್ತದೆ. ಇಂತಹ ಪ್ರಕೃತಿಯ ವೈಭವ ಸೌಂದರ್ಯ ಇಲ್ಲಿ ಅಲ್ಲದೆ ಮತ್ತೆಲ್ಲೂ ಸಿಗಲು ಸಾಧ್ಯ ಅಂತೇಳಿ ಕವಿ ವರ್ಣನೆ ಮಾಡಿದ್ದಾರೆ. ಕನ್ನಡದ ಕವಿಶ್ರೇಷ್ಠರ ಹಿರಿಮೆ ಏನು ಅಂತ. ಕನ್ನಡದ ಕವಿಶ್ರೇಷ್ಠರ ಹಿರಿಮೆ ಗರಿಮೆ ವರ್ಣಿಸಲು ಅಸಾಧ್ಯ. ಏಕೆಂದರೆ ಕನ್ನಡದ ಕವಿಶ್ರೇಷ್ಠರು ಸಾಹಿತ್ಯ ಕ್ಷೇತ್ರದೊಂದಿಗೆ ಧಾರ್ಮಿಕತೆಯನ್ನೂ ಸಹ ಮೇಳವಿಸಿದ್ದಾರೆ. ಪೂಜ್ಯರಾದ ಕೊಂಡು ಕುಂದವರ್ಯರು ಜೈನ ಧರ್ಮವನ್ನು ಉಜ್ವಲಗೊಳಿಸಿದರು. ಮಧ್ವಾಚಾರ್ಯರಂತಹ ಯತಿಶ್ರೇಷ್ಠರು, ಬಸವಣ್ಣನರಂತಹ ಜ್ಞಾನಿ ಸಮಾಜ ಸುಧಾರಕರು, ರಾಜ ನೃಪತುಂಗನಂತಹ ಆದಿಕವಿ ಪಂಪ, ರನ್ನ ಜನ್ನರಂತಹ ರತ್ನಾತ್ರಯರು, ಲಕ್ಷ್ಮೀಪತಿ ಷಡಾಕ್ಷರಿ ಮುದ್ದಣ್ಣರಂತಹ ಕವಿಶ್ರೇಷ್ಠರು, ಪುರಂದರದಾಸರಂತಹ ದಾಸವರೆಣ್ಯರು, ಹೊನ್ನನ ಗಣಿಯಂತಿರುವ ವಿದ್ಯಾರಣ್ಯರನ್ನು ಕನ್ನಡ ಮಾತೆ ಜನ್ಮ ಕೊಟ್ಟಿದ್ದಾಳೆ ಎಂಬುದಾಗಿ ಕನ್ನಡದ ಕವಿಶ್ರೇಷ್ಠರ ಹಿರಿಮೆಯನ್ನು ಕವಿ ಹೊಗಳಿದ್ದಾರೆ.
ಕವಿ ಕನ್ನಡದ ಹೆಸರನ್ನು ಹೇಗೆ ಹಬ್ಬಿಸಬೇಕೆಂದು ಆಶಿಸುತ್ತಾರೆ ಅಂತ. ಕನ್ನಡದ ಕಸ್ತೂರಿಯು ನಮ್ಮೊಳಗಿದ್ದು ಅದರಲ್ಲಿರುವ ಕಂಪನ್ನು ಅರಿಯದೆ ಬೇರೆಡೆ ಹುಡುಕುತ್ತಿರುವುದನ್ನು ಬಿಟ್ಟು ನಮ್ಮ ಕನ್ನಡದ ಸಿರಿಯನ್ನು, ಅದರ ಸೊಬಗನ್ನು ಎಲ್ಲೆಡೆ ಅದರ ಕಂಪನ್ನು, ಸುಗಂಧವನ್ನು ಹಬ್ಬಿಸಬೇಕು ಅಂಥೇಳಿ ಕವಿ ಆಶಿಸ್ತಾರೆ. ಅದಕ್ಕಾಗಿ ಆ ಕನ್ನಡವು ಎಲ್ಲರ ಬಾಯಿಯಲ್ಲಿಯೂ ನಲಿದಾಡಬೇಕು, ಎಲ್ಲರ ಮನದಲ್ಲಿಯೂ ನೆಲೆಸಬೇಕು ಎಂಬ ಆಶಯವನ್ನು ಕವಿ ವ್ಯಕ್ತಪಡಿಸಿದ್ದಾರೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಕನ್ನಡ ತಾಯಿಯನ್ನು ಮರೆಯಲು ಸಾಧ್ಯವಿಲ್ಲ ಏಕೆ ಅಂತ. ನಾವು ಎಂದಿಗೂ ಎಂದೆಂದಿಗೂ ಕನ್ನಡ ತಾಯಿಯನ್ನು ಮರೆಯಲು ಸಾಧ್ಯವಿಲ್ಲ. ಏಕೆಂದರೆ ಕನ್ನಡ ತಾಯಿ ನಮ್ಮ ಜನ್ಮದಾತೆ. ಆಕೆ ನಮ್ಮನ್ನು ತಾಯಿ ಮಕ್ಕಳನ್ನು ಹರಸುವಂತೆ ಹಾರೈಸುವಳು, ನಮ್ಮ ತಪ್ಪುಗಳನ್ನು ತಾಳ್ಮೆಯಿಂದ ಕ್ಷಮಿಸುವಳು, ಅಕ್ಕರೆಯಿಂದ ಪ್ರೀತಿ ವಾತ್ಸಲ್ಯಗಳಿಂದ ನಮ್ಮನ್ನು ಕಾಪಾಡುವಳು. ನಮ್ಮ ಬಾಳೆ ಅವಳಾಗಿರುವವಳು. ನಮ್ಮ ತನು ಮನ ನಡೆ ನುಡಿ ಎಲ್ಲವೂ ಕನ್ನಡವಾಗಿರುವಾಗ ನಾವು ಹೇಗೆ ತಾನೇ ಅವಳನ್ನು ಮರೆಯಲು ಸಾಧ್ಯ ಎಂದು ಕವಿ ತನ್ನ ಮನದ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ಕವಿ ಕನ್ನಡ ತಾಯಿಯಲ್ಲಿ ಏನೆಂದು ಕೋರುತ್ತಾರೆ ಅಂತ. ಕನ್ನಡ ತಾಯಿ ತನ್ನ ಮುಖವನ್ನು ತೋರುವ ಮೂಲಕ ಕನ್ನಡದ ಮಕ್ಕಳನ್ನು ಒಂದಾಗಿಸಬೇಕು. ಕನ್ನಡದ ಕಸ್ತೂರಿ ಕಂಪು ಜಗತ್ತಿನಾದ್ಯಂತ ಪಸರಿಸುವಂತಾಗಬೇಕು. ಕನ್ನಡ ನಾಡಿನ ಎಲ್ಲ ಮಕ್ಕಳಲ್ಲಿಯೂ ಕನ್ನಡ ಮಾತೆಗೆ ಕನ್ನಡಿಗರೆಲ್ಲರೂ ಮಕ್ಕಳೇ. ಕನ್ನಡ ಅವರ ಮನದಾಳದಲ್ಲಿ ಬೇರೂರಬೇಕು. ಎಲ್ಲರ ಬಾಯಲ್ಲಿಯೂ ಕನ್ನಡ ನಲಿದಾಡಬೇಕು. ಕನ್ನಡ ಕಸ್ತೂರಿಯ ಕನ್ನಡಿಗರ ನಡೆ ನುಡಿ ಆಚಾರ ವಿಚಾರಗಳಲ್ಲಿ ನೆಲೆಯಾಗಬೇಕು. ಕನ್ನಡಿಗರ ತನು ಮನಗಳು ಕನ್ನಡದ ಕಂಪಿನೊಂದಿಗೆ ಬೆಸೆಗೊಳ್ಳಬೇಕು ಎಂಬುದಾಗಿ ಕವಿ ಆಶಿಸುತ್ತಾ ಈ ರೀತಿ ಬರೆದಿದ್ದಾರೆ. ತಾಯೇ ಬಾರೆ ಮೊಗವ ತೋರೆ ಕನ್ನಡಿಗರ ಮಾತೆಯೇ, ಹರಸು ತಾಯೆ ಸುತರ ಕಾಯೆ ನಮ್ಮ ಜನ್ಮದಾತೆಯೇ ಅಂತ ಕನ್ನಡದ ತಾಯಿಯನ್ನು ಕವಿ ಕೋರುತ್ತಾರೆ. ಗೋವಿಂದ ಪೈರವರ ಪ್ರಮುಖ ಕೃತಿಗಳು ಯಾವುವು ಅಂತ. ಗೋವಿಂದ ಪೈರವರು ರಚಿಸಿರುವ ಪ್ರಮುಖ ಕೃತಿ ಎಂದರೆ ಅದರಲ್ಲಿ ಕವನ ಸಂಕಲನ ಗಿಲಿವಿಂಡು, ಚಿತ್ರಭಾನು, ನಂದಾದೀಪ, ನವೀನ ಚಂದ್ರಸೇನರ ಬಂಗಾಳ ಕೃಷ್ಣ ಚರಿತೆಯ ಗದ್ಯಾನುವಾದ, ಸಿಂಗಾಲ ಸುತ್ತ ಬೌದ್ಧ ಸೂತ್ರಗಳ ಕನ್ನಡ ಅನುವಾದ, ಗೊಮ್ಮಟ ಜೀನಸ್ತುತಿ, ಮೂವತ್ತೈದು ವೃತ್ತಗಳುಳ್ಳ ವೃತ್ತಗಳುಳ್ಳ ಪ್ರಾಸರಹಿತ ಕೃತಿ ಇದು. ಇನ್ನು ರವೀಂದ್ರನಾಥ್ ಟ್ಯಾಗೋರು, ಮೊಹಮ್ಮದ್ ಇಕ್ಬಾಲು, ಉಮರ್ ಖಯಾಮ್ ರುಬಾಯಿಗಳ ಭಾಷಾಂತರ ಮಾಡಿದ್ದಾರೆ. ಇನ್ನು ವೈಶಾಖ ಮತ್ತು ಗೊಲ್ಗೋತ ಎಂಬ ಖಂಡಕಾವ್ಯವನ್ನು ರಚಿಸಿದ್ದಾರೆ. ನೋ ನಾಟಕ ಜಪಾನ್ ಕೃತಿಯ ಕನ್ನಡ ಅನುವಾದ ಮುಂತಾದ ಅನೇಕ ಕೃತಿಗಳನ್ನು ಇವರು ರಚನೆ ಮಾಡಿದ್ದಾರೆ. ಇನ್ನು ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ ಅಂತ. ಕನ್ನಡಿಗರ ತಾಯಿ ಮೊಗ ತೋರಬೇಕೆಂದು ಕವಿ ಏಕೆ ಬಯಸುತ್ತಾರೆ ಅಂತ. ಕನ್ನಡಿಗರ ತಾಯಿ ಮೊಗ ತೋರಬೇಕೆಂದು ಕವಿ ಬಯಸುತ್ತಾರೆ ಏಕೆಂದರೆ ಕನ್ನಡ ತಾಯಿ ತನ್ನ ಮುಖವನ್ನು ತೋರುವ ಮೂಲಕ ಕನ್ನಡದ ಮಕ್ಕಳನ್ನು ಒಂದಾಗಿಸಬೇಕು ಎಂಬುದು ಕವಿಯ ಬಯಕೆಯಾಗಿದೆ. ಕನ್ನಡ ನಾಡು ಸಂಪದ್ಭರಿತವು, ಪ್ರಕೃತಿಯ ಸೌಂದರ್ಯದ ಬೀಡಾಗಿದೆ. ಕನ್ನಡ ತಾಯಿಯ ಮುಖ ಕಂಡಾಗೆಲ್ಲ ಅದೆಲ್ಲವೂ ಗೋಚರವಾಗುತ್ತದೆ. ಹೀಗೆ ಗೋಚರಿಸಿದಾಗ ಮಾತ್ರ ಕನ್ನಡ ತಾಯಿಯ ಕೀರ್ತಿ ಜಗತ್ತಿನಾದ್ಯಂತ ಪಸರಿಸಲು ಸಾಧ್ಯ. ಅದಕ್ಕಾಗಿ ಕನ್ನಡ ತಾಯಿ ಎಲ್ಲರ ನಡೆ ನುಡಿ ಆಚಾರ ವಿಚಾರಗಳಲ್ಲಿ ನೆಲೆಯಾಗಬೇಕು. ಕನ್ನಡ ತಾಯಿ ಜನ್ಮದಾತೆ ಆಗಿರುವುದರಿಂದಲೇ ಅವಳ ಹರಕೆ ಹಾರೈಕೆ ನಮ್ಮ ಶ್ರೀರಕ್ಷೆಯಾಗಿರುತ್ತೆ. ಆದ್ದರಿಂದ ಕವಿ ಕನ್ನಡ ತಾಯಿ ಮೊಗ ತೋರಬೇಕೆಂದು ಈ ರೀತಿ ಹೇಳಿದ್ದಾರೆ. ತಾಯಿ ಬಾರೆ ಮೊಗವ ತೋರೆ ಕನ್ನಡಿಗರ ಮಾತೆಯೇ, ಹರಸು ತಾಯೆ ಸುತರ ಕಾಯೆ ನಮ್ಮ ಜನ್ಮದಾತೆಯೇ, ತಾಳ್ಮೆಯಿಂದ ನಮ್ಮ ತಪ್ಪನ್ನು ಕ್ಷಮಿಸುವಳು, ಅಕ್ಕರೆಯಿಂದ ನಮ್ಮನ್ನು ಆಳುವವಳು, ಎಲ್ಲಕ್ಕಿಂತ ನಮ್ಮ ಬಾಳು ಕೂಡ ಅವಳು ಆಗಿದ್ದಾಳೆ. ಆದ್ದರಿಂದ ಕನ್ನಡಿಗರ ತಾಯಿಯ ಮೊಗ ತೋರಬೇಕೆಂದು ಕವಿ ಬಯಸ್ತಾರೆ ಅಂತ. ಇನ್ನು ಕನ್ನಡ ನಾಡಿನ ಕವಿ ಹಾಗೂ ಕಲೆಯ ಮಹತ್ವವೇನು ವಿವರಿಸಿ ಅಂತ. ಕನ್ನಡ ನಾಡು ಕವಿಗಳ ಬೀಡು, ಕಲೆಯ ತವರಾಗಿದೆ. ಅಂದ ಮೇಲೆ ಇದರ ಮಹತ್ವ ಅಜರಾಮರ. ನಮ್ಮ ಕನ್ನಡ ನಾಡಿನ ಕವಿಗಳು ಆಧ್ಯಾತ್ಮಿಕತೆಯಲ್ಲಿ ಶ್ರದ್ಧೆ ಭಕ್ತಿಯುಳ್ಳವರು ಹಾಗೂ ಸಾಹಿತ್ಯ ಕಲಾ ಸರಸ್ವತಿಯ ವರಪುತ್ರರು ಸಹ ಆಗಿದ್ದಾರೆ. ಕವಿ ಅವರಲ್ಲಿ ಕೆಲವರನ್ನು ಉದಾಹರಿಸಿದ್ದಾರೆ. ಜೈನ ಧರ್ಮದ ಮೂಲಪುರುಷರಾದ ಪೂಜನೀಯ ಕೊಂಡು ಕುಂದವರ್ಯರು, ಮಧ್ವಯತಿಗಳು, ಬಸವಣ್ಣನಂತಹ ಮಹಾಪುರುಷರು, ಪಂಪ ರನ್ನ ಜನ್ನ ಎಂಬ ರತ್ನಾತ್ರಯರು, ಲಕ್ಷ್ಮೀಪತಿ ಷಡಾಕ್ಷರಿ ಮುದ್ದಣ್ಣನಂತಹ ಮಹಾನ್ ಕವಿಗಳು, ಪುರಂದರ ದಾಸರಂತಹ ದಾಸವರಣ್ಯರು, ಹೊನ್ನಿನ ಗಣಿಗಳೇ ಆದ ವಿದ್ಯಾರಣ್ಯರು ಕನ್ನಡ ಮಾತೆಯ ವರಪುತ್ರರಾಗಿದ್ದಾರೆ. ಕವಿ ಶ್ರೇಷ್ಠರಿಂದ ರೂಪುಗೊಂಡ ಕನ್ನಡ ನಾಡು ಕಲೆಯ ತವರೂರಲ್ಲಿ ಹೂವಾಗಿ ಅರಳಿರುವ ಕಲೆ ನಮ್ಮದು. ಅದಕ್ಕೆ ಸಾಕ್ಷಿ ವಿಶ್ವವಿಖ್ಯಾತ ಬೇಲೂರು ಹಳೇಬೀಡು ಶಿಲ್ಪಕಲೆಯ ತವರದು. ಶ್ರೀಮಂತವಾಗಿ ನಿಂತಿರುವ ಕಾರ್ಕಳ ಶ್ರವಣ ಬೆಳಗೊಳದ ಗುಮ್ಮಟ ಮೂರ್ತಿ ವಿಶ್ವದಲ್ಲೇ ಇನ್ನೆಲ್ಲೂ ಕಾಣ ಸಿಗದಿರತಕ್ಕಂಥ ಅತ್ಯಮೂಲ್ಯ ಕಲಾ ವೈಭವಗಳಾಗಿವೆ ಅಂತ ಕವಿ ವರ್ಣನೆ ಮಾಡಿದ್ದಾರೆ. ಇನ್ನು ಸಂದರ್ಭಾನುಸಾರ ವಿವರಿಸಿ ಖಗ ಮೃಗೋರ ಗಾಳಿಯೋ ಅಂತ ಇದರ ಪ್ರಸ್ತಾವನೆ ಪ್ರಸ್ತುತ ವಾಕ್ಯವನ್ನು ರಾಷ್ಟ್ರಕವಿ ಎಂ ಗೋವಿಂದ ಪೈರವರು ರಚಿಸಿರುವ ಕನ್ನಡಿಗರ ತಾಯಿ ಎಂಬ ಕವನದಿಂದ ಆರಿಸಲಾಗಿದೆ. ಇನ್ನು ಇದರ ಸಂದರ್ಭ, ಕವಿ ಕನ್ನಡ ನಾಡಿನ ಪ್ರಕೃತಿ ಸೌಂದರ್ಯವನ್ನು ವರ್ಣಿಸುತ್ತಾ ಇಲ್ಲಿ ಪಶು ಪಕ್ಷಿಗಳನ್ನು ಹೆಸರಿಸುವ ಸಂದರ್ಭದಲ್ಲಿ ಈ ಮೇಲ್ಕಂಡ ವಾಕ್ಯ ಬರೆದಿದ್ದಾರೆ. ಇನ್ನು ಇಲ್ಲಿ ಪ್ರಾಣಿ ಪಕ್ಷಿ ಹಾವುಗಳ ಸಮೂಹದಿಂದ ನಮ್ಮ ಪ್ರಕೃತಿ ಅರಣ್ಯ ಕಂಗೊಳಿಸ್ತಾ ಇದೆ. ಕವಿ ಶಬ್ದ ಚಾತುರ್ಯದಿಂದ ಇದರಲ್ಲಿ ವ್ಯಕ್ತವಾಗಿದೆ. ಸಮಾಸಯುಕ್ತ ಶಬ್ದವಾಗಿದೆ. ಭಾಷೆ ಇಲ್ಲಿ ತುಂಬ ಸರಳವಾಗಿದೆ ಅಂತ. ನಿನ್ನ ಕಲ್ಲೆ ನುಡಿಯುವುದಲ್ಲ ಅಂತ. ಇನ್ನು ಇದು ರಾಷ್ಟ್ರಕವಿ ಗೋವಿಂದ ಪೈರವರು ರಚಿಸಿರುವ ಕನ್ನಡಿಗರ ತಾಯಿ ಎಂಬ ಕವನದಿಂದ ಆಯ್ಕೆ ಮಾಡಲಾಗಿದೆ. ಕನ್ನಡ ನಾಡಿನ ಕಲಾ ವೈಭವವನ್ನು ವಿವರಿಸುತ್ತಾ ಕವಿ ಈ ವಾಕ್ಯವನ್ನು ನುಡಿದಿದ್ದಾರೆ. ಕನ್ನಡ ನಾಡು ಕಲೆಗಳ ತವರೂರು, ಇದಕ್ಕೆ ಸಾಕ್ಷಿ ಬೇಲೂರು ಹಳೆಬೀಡಿನ ಶಿಲ್ಪ ಕಲಾ ವೈಭವ ಒಂದೆಡೆ ಆದರೆ ಕಾರ್ಕಳ ಶ್ರವಣ ಬೆಳಗೊಳದ ಭವ್ಯ ಗೊಮ್ಮಟ ಮೂರ್ತಿಗಳು. ಇವು ಇಲ್ಲಿರುವ ಶಿಲ್ಪಕಲೆ ಜಗತ್ತಿನಲ್ಲೆಲ್ಲೂ ಇಲ್ಲ ಎಂಬುದನ್ನು ಇಲ್ಲಿಯ ಕಲೆಯೇ ಕಲ್ಲ ನುಡಿಯುತ್ತಿವೆ ಎಂಬುದಾಗಿ ಕವಿ ಬಣ್ಣಿಸಿದ್ದಾರೆ. ನಮ್ಮ ಮನ ಮನೊಂದೇ ಕಲಸು ಅಂತ ಈ ವಾಕ್ಯವನ್ನು ರಾಷ್ಟ್ರಕವಿ ಗೋವಿಂದ ಪೈರವರು ರಚಿಸಿರುವ ಕನ್ನಡಿಗರ ತಾಯಿ ಎಂಬ ಕವನದಿಂದ ಆಯ್ಕೆ ಮಾಡಲಾಗಿದೆ. ಕನ್ನಡ ಕಸ್ತೂರಿಯ ಕಂಪು ಜಗಕ್ಕೆಲ್ಲ ಪಸರಿಸಬೇಕಾದರೆ ಮೊದಲು ಅದಲು ಕನ್ನಡಿಗರ ಎದೆಯಲ್ಲಿ ನೆಲೆಯಾಗಬೇಕು, ಎಲ್ಲರ ಬಾಯಲ್ಲಿ ನಲಿದಾಡಬೇಕು ಎಂದೆನ್ನುತ್ತಾ ಕವಿ ಮೇಲ್ಕಂಡ ವಾಕ್ಯವನ್ನು ಬರೆದಿದ್ದಾರೆ. ಕವಿ ಕನ್ನಡಿಗರ ತಾಯಿಯನ್ನು ಕನ್ನಡವೂ ಸದಾ ನಮ್ಮ ಎದೆಯಲ್ಲಿಯೇ ಉಳಿಯುವಂತೆ, ಎಲ್ಲ ಕನ್ನಡಿಗರ ಬಾಯಲ್ಲಿ ನಲಿದಾಡುವಂತೆ, ತಮ್ಮ ಮನದಾಳದಲ್ಲಿ ಕನ್ನಡಿಗರ ಕನ್ನಡವನ್ನು ಬೇರೂರುವಂತೆ ವಿನಮ್ರವಾಗಿ ಕೋರುತ್ತಾರೆ.
ಇನ್ನು ಹೊಂದಿಸಿ ಬರೆಯಿರಿ ಬೇಲನಾಡು, ಶರ್ವ, ಗೋಲ್ಗೋತ, ಗಿಳಿವಿಂಡು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಬೇಲನಾಡು ಅಂದರೆ ಬೇಲೂರು ಅಂತೇಳಿ, ಶರ್ವ ಅಂದರೆ ನೃಪತುಂಗ ಅಂತ ಕರೀತಾರೆ. ಇನ್ನು ಗೋಲ್ಗೋತ ಅಂದರೆ ಅದು ಖಂಡಕಾವ್ಯ, ಇವರು ಗೋವಿಂದಪ್ಪರವರು ರಚಿಸಿರೋದು. ಇನ್ನು ಗಿಳಿವಿಂಡು ಅನ್ನೋದು ಅವರು ಬರೆದಿರ್ತಕ್ಕಂಥ ಕವನ ಸಂಕಲನ ಆಗಿದೆ. ಇನ್ನು ಬಿಟ್ಟ ಸ್ಥಳ ಅರಸು ತಾಯೆ ಡ್ಯಾಶ್ ಕಾಯೆ ಅಂತ, ಅದಕ್ಕೆ ಸುತರ ಕಾಯೆ ಅಂತ. ಹಾಲು ಹರಿವ ಡ್ಯಾಶ್ ಭೂಮಿಗಳಿದು ಧವಂ ಅಂತೇಳಿ. ಇನ್ನು ಜೈನರಾದ ಪೂಜ್ಯಪಾದ ಡ್ಯಾಶ್, ಅದಕ್ಕೆ ಕೊಂಡ ಕುಂದವರ್ಯರ ಅಂತ. ಡ್ಯಾಶ್ ಸೇಡು ನಮ್ಮ ನಾಡು ಅಂತ, ಮೃಗದ ಸೇಡು ನಮ್ಮ ನಾಡು ಅಂತ. ಇನ್ನು ಸೈದ್ಧಾಂತಿಕ ಭಾಷಾಭ್ಯಾಸ, ಗಾದೆ ಮಾತುಗಳನ್ನು ವಿವರಿಸಿ ಅಂತ. ಮಾತು ಬೆಳ್ಳಿ ಮೌನ ಬಂಗಾರ ಅಂತ. ಮಾತು ಬೆಳ್ಳಿ ಮೌನ ಬಂಗಾರ ಎಂಬ ನಾಣ್ಣುಡಿ ಅದರ ಮೌಲ್ಯವನ್ನು ಹೊಂದಿದ್ದರೂ ಮೌನವು ಹೆಚ್ಚಿನ ಮಹತ್ವ ಮತ್ತು ಮೌಲ್ಯವನ್ನು ಹೊಂದಿದೆ ಅಂತ ಸೂಚಿಸುತ್ತೆ. ಬೆಳ್ಳಿ ಅಂತ ಪ್ರತಿನಿಧಿಸುವ ಮಾತು ಸಂವಹನ ಮತ್ತು ಅಭಿವ್ಯಕ್ತಿಯನ್ನು ಸೂಚಿಸಿದರೆ ಇದು ಆಲೋಚನೆ, ಭಾವನೆ ಮತ್ತು ಮಾಹಿತಿಯನ್ನು ತಿಳಿಸ್ಲಿಕ್ಕೆ ಅವಕಾಶವಾಗಿದೆ. ಇನ್ನು ಬೆಳ್ಳಿ ಸಹ ತುಂಬ ಮೌಲ್ಯ ಆದ್ರೂ ನಮ್ಮ ದೈನಂದಿನ ಸಂವಹನ, ಚರ್ಚೆ ಮತ್ತು ಸಂಬಂಧಗಳಲ್ಲಿ ಆಲೋಚನೆ ಮತ್ತು ಭಾವನೆಗಳನ್ನು ಪರಿಣಾಮಕಾರಿಯಾಗಿ ತಿಳಿಸ್ಲಿಕ್ಕೆ ಮಾತು ಬಹಳ ಅವಶ್ಯಕ. ಆದರೂ ಬಂಗಾರ ಅಂತ ಇಲ್ಲಿ ಹೇಳ್ತಿದ್ದೀವಲ್ಲ, ಏನು ಮಾತು, ಅದು ಕೆಲವು ಸಂದರ್ಭದಲ್ಲಿ ಮೌನವಾಗಿ ಉಳಿಯುವುದು ಅಥವಾ ಮಾತಿನಿಂದ ದೂರ ಇರುವ ಪ್ರಾಮುಖ್ಯತೆ ಮತ್ತು ಸದ್ಗುಣ ಸೂಚಿಸುತ್ತೆ. ಮೌನವನ್ನು ಸಂಕೇತಿಸ್ತಕ್ಕಂಥ ಚಿನ್ನ ಬೆಳ್ಳಿಗಿಂತ ಹೆಚ್ಚು ಮೌಲ್ಯ ಮತ್ತು ಅಪರೂಪ ಆಗಿದೆ. ಮೌನದ ಕ್ಷಣಗಳು ಹೆಚ್ಚು ಆಳವಾದ ಮತ್ತು ಪ್ರಭಾವಶಾಲಿ ಆಗಿದೆ ಅಂತ ಇಲ್ಲಿನ ಗಾದೆ ಮಾತಿನ ಅರ್ಥ ಆಗಿದೆ. ಮೌನ ಪ್ರತಿಬಿಂಬ, ಆತ್ಮಾವಲೋಕನ ಮತ್ತು ಆಳವಾದ ತಿಳುವಳಿಕೆಗೆ ಅವಕಾಶ ನೀಡುತ್ತೆ. ಮಾತು ಕೆಲವೊಮ್ಮೆ ತರಬಹುದಾದ ಗೊಂದಲ ಅಥವಾ ಸಂಭಾವ್ಯ ತಪ್ಪು ತಿಳುವಳಿಕೆ ಮೌನ ತರೋದಿಲ್ಲ. ಹಾಗಾಗಿ ಮಾತು ಬೆಳ್ಳಿ ಮೌನ ಬಂಗಾರ ಅಂತ ಹೇಳಲಾಗುತ್ತೆ. ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಈ ಗಾದೆ ಕಷ್ಟಪಡದೆ ಸುಖ ಸಿಗೋದಿಲ್ಲ ಎಂಬುದನ್ನು ಹೇಳುತ್ತೆ. ವೈಜ್ಞಾನಿಕವಾಗಿ ಈ ಕೈ ಕೆಸರಾಗೋದು ಅಂದರೆ ದುಡಿಮೆಯನ್ನು ಸಂಕೇತಿಸಿದ್ರೆ ಮೊಸರು ಎಂಬುದು ಅದರ ಪ್ರತಿಫಲವನ್ನು ಬಿಂಬಿಸುತ್ತೆ. ಬಸವಣ್ಣನವರು ಕಾಯಕವೇ ಕೈಲಾಸ ಎಂಬ ಮಾತನ್ನು ಹೇಳಿದ್ದಾರೆ. ಹಂಗಾಗಿ ನಾವು ಕಷ್ಟಪಟ್ಟರೆ ಸುಖ ಸಿಗುತ್ತೆ ಅನ್ನೋದು ಈ ಗಾದೆ ಮಾತಿನ ಅರ್ಥ. ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅಂತ. ಸಾಕಷ್ಟು ಸಮಯ ಬಳಸಿ ಶ್ರಮವಹಿಸಿ ಮಾಡಿದ ಕೆಲಸವನ್ನು ಹಾಳು ಮಾಡಲು ಕೆಲವೇ ಕ್ಷಣಗಳು ಸಾಕು ಅನ್ನೋದು ಈ ಗಾದೆ ಮಾತು ತಿಳಿಸುತ್ತೆ. ಮಡಿಕೆ ಮಾಡಲಿಕ್ಕೆ ಕುಂಬಾರ ತುಂಬ ಶ್ರಮ ಪಡ್ತಾನೆ. ಎರೆಮಣ್ಣನ್ನು ತಂದು ಅದರಲ್ಲಿರೋ ಮರಳು ಕಲ್ಲುಗಳನ್ನು ಬೇರ್ಪಡಿಸಿ ಹುಡಿ ಮಾಡಬೇಕು. ನೀರು ತುಳಿದು ನೀರು ಹಾಕಿ ತುಳಿದು ತುಳಿದು ಹದ ಮಾಡಬೇಕು. ಕೈಕಾಲುಗಳಿಗೆ ಕೆಸರು ಮೆತ್ಕೊಳ್ಳುತ್ತೆ. ಹದವಾದ ಮಣ್ಣನ್ನು ತಿರುಗಿ ಮೇಲೆ ತಿಗುರಿ ಮೇಲೆ ಇಟ್ಟುಬಿಟ್ಟು ತಿರುಗಿಸಿ ಆಕಾರ ನೀಡಬೇಕು. ನೀರಿನ ಪಸೆ ಆರಿದ ಮೇಲೆ ಅದನ್ನು ತಟ್ಟಿ ತಟ್ಟಿ ಬೇಕಾದ ರೂಪ ಕೊಟ್ಟು ಬಿಸಿಲಿನಲ್ಲಿ ಒಣಗಿಸ್ಬೇಕು. ಆಮೇಲೆ ಅದನ್ನು ಸುಡಬೇಕು. ಹದವಾಗಿ ಸುಟ್ಟು ಬಿಸಿ ಆರಿದ ಗಡಿಗೆ ಮಡಿಕೆಗಳನ್ನು ಎಚ್ಚರಿಕೆಯಿಂದ ಹೊರತೆಗೆದು ಜೋಡಿಸಬೇಕು. ಇಷ್ಟೆಲ್ಲ ಕಷ್ಟಪಟ್ಟಂಥ ಕುಂಬಾರ ತಯಾರಿಸಿದ ಗಡಿಗೆಗಳನ್ನು ಪುಡಿ ಮಾಡಲಿಕ್ಕೆ ಒಂದು ದೊಣ್ಣೆಗೆ ಒಂದೇ ನಿಮಿಷ ಸಾಕು, ಒಂದೇ ಒಂದು ಹೇಟು ಸಾಕು, ಆ ಎಲ್ಲ ಜೋಡಿಸಿಟ್ಟ ಮಡಿಕೆಗಳು ಹಾಳಾಗ್ತವೆ. ಆದ್ದರಿಂದ ಯಾವುದನ್ನಾದರೂ ಆಳಗಡಿಸೋದು ಸುಲಭ, ರೂಪಿಸೋದು ಕಷ್ಟ ಅಂತ ಇಲ್ಲಿ ಹೇಳೋದು. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತ. ಇಲ್ಲ, ಗಿಡ ಅಂದರೆ ಚಿಕ್ಕ ಸಸಿ, ಅದನ್ನು ನಮಗೆ ಬೇಕಾದಂತೆ ಬಗ್ಗಿಸ್ಕೊಳ್ಬೋದು. ಅದೇ ಸಸಿ ಬೆಳೆದು ದೊಡ್ಡವರ ದೊಡ್ಡದಾದಾಗ ಮರವಾದಾಗ ಅದನ್ನು ಬಗ್ಗಿಸಲು ಸಾಧ್ಯ ಇಲ್ಲ ಅಂತ. ಇದನ್ನು ಮನುಷ್ಯನ ಜೀವನಕ್ಕೆ ಹೋಲಿಸಿ ಹೇಳಲಾಗಿದೆ. ಮಕ್ಕಳಿಗೆ ಬಾಲ್ಯದಲ್ಲಿಯೇ ಒಳ್ಳೆಯ ಗುಣಗಳನ್ನು ಕಲಿಸ್ಕೊಳ್ಬೇಕು. ತಂದೆ ತಾಯಿ, ಅಜ್ಜ ಅಜ್ಜಿ ಅನುಕರಣೆ ಮಾಡುತ್ತಾ ಹಿರಿಯರು ಹೇಳಿಕೊಟ್ಟದನ್ನು ಬಹಳ ಬೇಗ ಕಲಿತಾರೆ ಮಕ್ಕಳು. ಅದರ ಬದಲು ಸುಳ್ಳು ಹೇಳೋದು, ಕಳ್ಳತನ ಮಾಡೋದು ಮಾಡಿದ್ರೆ ಮುಂದೆ ಅದನ್ನು ಮಕ್ಕಳು ಮಾಡೋ ಗುಣವನ್ನು ಬೆಳೆಸ್ಕೊಳ್ತಾರೆ. ಆಮೇಲೆ ಅವರನ್ನು ತಿದ್ದೋದು ಕಷ್ಟ ಅನ್ನೋದು ಈ ವಾಕ್ಯದ ಅರ್ಥ ಆಗಿದೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ. ಮನುಷ್ಯ ತನ್ನ ಇತಿಮಿತಿಗಳನ್ನು ಗಮನಿಸಿ ಅದಕ್ಕೆ ತಕ್ಕಂತೆ ನಡೆದುಕೊಳ್ಬೇಕು ಎಂಬುದು ಈ ಗಾದೆ ತಿಳಿಸುತ್ತೆ.
ಹಾಸಿಗೆ ಚಿಕ್ಕದಾದಿದ್ದಾಗ ನಾವು ಕಾಲನ್ನು ಮಡಿಸ್ಕೊಂಡು ಮಲಗಬೇಕು. ಕಾಲು ಉದ್ದ ಇದೆ ಎಂದು ಚಾಚಿದರೆ ಅದು ನೆಲಕ್ಕೆ ಬೀಳುತ್ತೆ. ಇದರಂತೆಯೇ ನಮ್ಮ ಆದಾಯ ಕಡಿಮೆ ಇದ್ದಾಗ ಆ ಆದಾಯಕ್ಕೆ ತಕ್ಕಂತೆ ನಮ್ಮ ಖರ್ಚನ್ನು ಅದಕ್ಕೆ ಸರಿದೂಗಿಸ್ಕೊಂಡು ಹೋಗಬೇಕು. ಆದಾಯವನ್ನು ಮೀರಿದ್ರೆ ಸಾಲ, ಕಂತು ಇತ್ಯಾದಿಗಳ ರೂಪದಲ್ಲಿ ಹಣ ಪಡೆದು ಖರ್ಚು ಮಾಡಿದ್ರೆ ಸಾಲವೆಂಬ ಶೂಲಕ್ಕೆ ಸಿಕ್ಕೊಂಡು ಜೀವನದಲ್ಲಿ ಅನೇಕ ಕಷ್ಟ ಕೋಟ್ಲೆಗೆ ಗುರಿಯಾಗಬೇಕು. ಆದ್ದರಿಂದ ಹಾಸಿಗೆ ಇದ್ದಷ್ಟು ಕಾಲು ಚಾಚೋದು ಉತ್ತಮ ಅನ್ನೋದು ಈ ಗಾದೆ ಮಾತಿನ ಅರ್ಥ. ಅತಿ ಆಸೆ ಗತಿಗೇಡು ಅನ್ನೋದು ಹಿರಿಯರು ಅನುಭವದಿಂದ ಬಂದ ಗಾದೆ ಮಾತಾಗಿದೆ. ಹಿರಿಯರು ಹಲವಾರು ನೈಜ ಘಟನೆಗಳ ಮೂಲಕ ಕಿರಿಯರಿಗೆ ತಾನು ಕೇಳಿದ, ಅನುಭವಿಸಿದ ಮಾತುಗಳಿಂದ ತಿಳಿಸಿ ಹೇಳಿ ಮಾರ್ಗದರ್ಶನ ಮಾಡ್ತಾಯಿದ್ರು. ಮನುಷ್ಯನಿಗೆ ಆಸೆ ಇರಬೇಕು, ಆದರೆ ದುರಾಸೆಯಲ್ಲ. ಕೆಲವರು ಸುಲಭವಾಗಿ ಹಣ ಸಂಪಾದಿಸಬೇಕು ಅಂತೇಳಿ ಕೆಲವರು ಚಿಟ್ಗಳಲ್ಲಿ ದುಡ್ಡನ್ನು ಹೂಡ್ತಾರೆ. ಹಣ ಕಟ್ಟಿದ ದುರಾಸೆ ಬದಲಿಗೆ ಬಿದ್ದವರೆಲ್ಲ ಹಣವನ್ನು ಕಳ್ಕೊಂಡು ದುಸ್ಥಿತಿಗೆ ಬೀಳ್ತಾರೆ. ಈಗ ಏನು ಆಟ ಆಡ್ತೀವಲ್ಲ, ಎಂ ಪಿ ಎಲ್ಲೋ ಯಾವ ಗೇಮ್ ಬರ್ತಾವೆ ಅವು ಸಹ ಇದಕ್ಕೆ ಉದಾಹರಣೆ. ಈ ಹಿಂದೆ ರಾಜ್ಯದ ಲಾಟ್ರಿ ಹಾವಳಿಗಳಿಂದ ದಿವಾಳಿಯಾದವರು ಎಷ್ಟೋ ಮಂದಿ. ಆದ್ದರಿಂದ ಬುದ್ಧದೇವನು ಕೂಡ ಹೇಳಿದ್ದು ಆಸೆ ದುಃಖಕ್ಕೆ ಮೂಲ ಅಂತ. ಆದ್ದರಿಂದ ಯಾರೂ ಕೂಡ ಅತಿ ಆಸೆಗೆ ಬಲಿಯಾಗಬಾರ್ದು ಎಂಬುದು ಈ ಗಾದೆಯಲ್ಲಿ ಬರೋ ನೀತಿ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಅಂತ. ಒಬ್ಬರು ಕಷ್ಟಪಟ್ಟು ಸಂಕಟ ಪಡುತ್ತಿದ್ದಾಗ ಮತ್ತೊಬ್ಬರು ಅವರನ್ನು ನೋಡಿ ನಗುತ್ತಿರುವ ಸಂದರ್ಭವನ್ನು ನೋಡಿ ಹಿರಿಯರು ಈ ಮೇಲ್ಕಂಡ ಗಾದೆಯನ್ನು ಹೇಳಿದ್ದಾರೆ. ಯಾರಾದರೂ ಕಷ್ಟದಲ್ಲಿದ್ದಾಗ ನಾವು ಅವರಿಗೆ ಸಾಧ್ಯವಾದಷ್ಟು ಸಹಾಯ ಮಾಡಬೇಕೇ ಹೊರತು ಅವರನ್ನು ನೋಡಿ ನಗೋದು, ಗೇಲಿ ಮಾಡೋದ್ರಿಂದ ಅವರಿಗೆ ಮತ್ತಷ್ಟು ನೋವಾಗುತ್ತೆ. ಆದ್ದರಿಂದ ಈ ರೀತಿ ಮಾಡಬಾರದು ಎಂಬ ನೀತಿಯಲ್ಲಿದೆ. ಇದು ಮಾನವೀಯ ಪ್ರವೃತ್ತಿನೂ ಹೌದು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳ ಇಲ್ಲ ಅಂಥೇಳಿ ಇದು ಹಿರಿಯರು ಕಿರಿಯರಿಗೆ ಹೇಳಿದ ಕಿವಿ ಮಾತು, ಈ ಗಾದೆ ಮಾತು. ಊಟ ಹಾಗೂ ಮಾತು ಯಾವಾಗಲೂ ಹಿತಮಿತವಾಗಿರಬೇಕು. ಊಟ ತುಂಬ ರುಚಿಯಾಗಿದೆ ಅಂತ ಅಳತೆ ಮೀರಿ ತಿಂದರೆ ಅಜೀರ್ಣ ಆಗಿ ಆರೋಗ್ಯ ಹದಗೆಡುತ್ತೆ. ಅದೇ ರೀತಿ ತನಗೆಲ್ಲ ಗೊತ್ತು ಎಂಬ ಅಹಂಕಾರದಿಂದ, ದರ್ಪದಿಂದ, ಗರ್ವದಿಂದ ಮಾತನಾಡೋದು, ಹಿರಿಯರ ಎದುರಿಗೆ ತನ್ನ ಪ್ರತಿಷ್ಠೆಯನ್ನು ತೋರೋದು ಆ ವ್ಯಕ್ತಿಯ ದುರಹಂಕಾರದ ಪ್ರತಿಷ್ಠೆಯಾಗಿರುತ್ತೆ. ಎಲ್ಲರಿಗೂ ಎಲ್ಲ ಸಮಯದಲ್ಲಿಯೂ ಸಂದರ್ಭದಲ್ಲಿಯೂ ಕೇಳಿಸ್ಕೊಳ್ತಕ್ಕಂಥ ತಾಳ್ಮೆ ಇರೋದಿಲ್ಲ. ಕೆಲವೊಮ್ಮೆ ಇದು ದೊಡ್ಡ ಜಗಳಕ್ಕೆ ಕಾರಣ ಆಗುತ್ತೆ. ಆದ್ದರಿಂದ ನಾವು ಯಾವಾಗಲೂ ಎಲ್ಲಿ ಎಷ್ಟು ಮಾತಾಡಬೇಕು ಅನ್ನೋ ಅರಿವು ನಮಗಿರಬೇಕು ಅಂತ ಆಗತ್ತೆ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಎಂಬ ಗಾದೆ ಮಾತನ್ನು ಹಿರಿಯರು, ಹಿರಿಯ ಸಾಹಿತಿಗಳು, ಕವಿಗಳು ಕಿರಿಯರಿಗೆ ಕೊಡೋ ಮಾರ್ಗದರ್ಶನ ಆಗಿದೆ. ಕೋಶ ಅಂದರೆ ಪುಸ್ತಕ. ಪುಸ್ತಕ ಓದೋದ್ರಿಂದ ನಮ್ಮ ಜ್ಞಾನ ಬೆಳೆಯುತ್ತೆ. ಪುಸ್ತಕ ಓದಿ ಒಂದು ರಾಜ್ಯದ, ಹಳ್ಳಿಯ, ನೆರೆಹೊರೆಯ ರಾಜ್ಯಗಳ, ದೇಶ ವಿದೇಶಗಳ ಭೌಗೋಳಿಕ ಸ್ಥಿತಿ, ಕತೆ, ಸಂಸ್ಕೃತಿ, ಭಾಷೆ, ಸಾಮಾಜಿಕ, ಆರ್ಥಿಕ, ರಾಜಕೀಯ ಗತಿಗಳನ್ನು ಓದಿ ತಿಳ್ಕೊಬೋದು. ಆದರೆ ನಾವು ಅವರ ಪ್ರದೇಶಕ್ಕೆ ಹೋಗೋದ್ರಿಂದ ಆ ಜನರ ಭಾಷೆ, ಉಡುಗೆ ತೊಡುಗೆ, ಅಲ್ಲಿನ ಪ್ರಕೃತಿ ಸೌಂದರ್ಯ, ಅಲ್ಲಿನ ಹೊಳೆ, ಕೆರೆ, ನದಿ, ಬಯಲು ಪ್ರದೇಶ, ಮರಗಿಡ, ಹೂತೋಟ, ಅರಣ್ಯ ಮುಂತಾದನ್ನು ನೋಡುತ್ತಾ ನಮ್ಮನ್ನು ನಾವು ಮರೆತು ಬಿಡುತ್ತೇವೆ. ಈ ಸೌಂದರ್ಯ ಅನುಭವಿಸಿದಾಗಲೇ ಅದರ ಅನುಭವ ನಮಗೆ ಆಗುತ್ತೆ. ದೇಶ ಸುತ್ತೋದು ಅಂದರೆ ಬೇರೆ ಬೇರೆ ದೇಶ ಅಂತ ಅರ್ಥ ಅಲ್ಲ. ನಮ್ಮ ಪಕ್ಕದ ರಾಜ್ಯ ಅಥವಾ ಜಿಲ್ಲೆ ನಮಗೆ ಎಷ್ಟೋ ವಿಚಾರಗಳು ತಿಳಿದಿರಲಿಲ್ಲ. ಅಷ್ಟೇ ಏಕೆ, ಒಬ್ಬ ಕನ್ನಡಿಗ ಇಡೀ ಕನ್ನಡವನ್ನು ಸುತ್ತಿ ಬಂದರೆ ಸಾಕು, ಭಾಷಾ ವೈವಿಧ್ಯ, ವಿವಿಧ ಸಂಸ್ಕೃತಿ, ಅವರ ಭಾಷೆ, ನಡೆ, ನುಡಿ, ಉಡುಗೆ ತೊಡುಗೆ ಎಲ್ಲ ಬಗ್ಗೆ ನಮಗೆ ಹಿತಕರವಾದ ಭಾವನೆ ಉಂಟಾಗಿ ನಮ್ಮ ಕನ್ನಡ ನಾಡಿನ ವೈಶಾಲ್ಯತೆ ತಿಳಿದು ಬರುತ್ತೆ. ಆದ್ದರಿಂದಲೇ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಎಂಬುದು ಸತ್ಯ ಸಂಗತಿಯಾಗಿದೆ. ಉಪ್ಪಿಗಿರುವಂಥ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ ಅಂತ. ಉಪ್ಪು ಇಲ್ಲದೆ ನಾವು ಊಟ ಮಾಡುವ ಆಹಾರ ಯಾವುದೇ ಸ್ವಲ್ಪನೂ ಸಹ ರುಚಿ ಬರೋದಿಲ್ಲ. ಅಷ್ಟೇ ಏಕೆ, ಅದನ್ನು ತಿನ್ನಲು ಸಹ ಸಾಧ್ಯ ಆಗೋದಿಲ್ಲ. ಅಂದರೆ ಉಪ್ಪು ಇಲ್ಲದ ರುಚಿಯೇ ಇಲ್ಲ ಅಂತ ಬಲ್ಲವರು ಅನುಭವಿಗಳು ಹೇಳ್ತಾರೆ. ಉಪ್ಪಿನಷ್ಟೇ ಮಹತ್ವ ತಾಯಿ ಕೊಟ್ಟಿದ್ದಾರೆ. ಯಾವ ಬಂಧು ಬಳಗದವರು ಯಾರು ಇಲ್ದಿದ್ರೂ ಇರ್ಬೋದು, ಆದರೆ ತಾಯಿ ಇಲ್ದಿದ್ದರೆ ಯಾವ ಬಂಧು ಬಳಗದವರು ಇದ್ದರೂ ಚಿಂತೆ ಇಲ್ಲದಂತೆ ತಾಯಿಯ ಕರಳ ಬಳ್ಳಿಯ ಪ್ರೀತಿ ವಾತ್ಸಲ್ಯ ಬೇರೆ ಯಾವ ಬಂಧುಗಳಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಮಕ್ಕಳಿಗೆ ಸ್ವಲ್ಪ ನೋವಾದರೂ ತಾಯಿಗೆ ತಕ್ಷಣ ಅರ್ಥ ಆಗುತ್ತೆ. ಮಕ್ಕಳ ನೋವು ಸಂಕಟ ಬೇಗ ಅರ್ಥ ಆಗೋದು ತಾಯಿಗೆ ಮಾತ್ರ. ಆದ್ದರಿಂದಲೇ ತಾಯಿ ಮಕ್ಕಳ ಸಂಬಂಧ ಎಂದರೆ ಕರಳು ಬಳ್ಳಿಯ ಸಂಬಂಧ. ಊಟಕ್ಕೆ ಉಪ್ಪು ಎಷ್ಟು ಅಗತ್ಯನೋ ಅಷ್ಟೇ ಮಕ್ಕಳಿಗೆ ತಾಯಿಯ ಅಗತ್ಯ ಇದೆ. ಆದ್ದರಿಂದಲೇ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ ಎಂಬುದು ಹಿರಿಯರ ಮಾತಿನ ಜೊತೆಗೆ ವೈಜ್ಞಾನಿಕ ಸತ್ಯನೂ ಸಹ ಆಗಿದೆ. ಇನ್ನು ಪಠ್ಯಾಧಾರ ಚಟುವಟಿಕೆ, ಕೊಟ್ಟಿರುವ ಪದ್ಯ ಭಾಗವನ್ನು ಕಂಠಪಾಠ ಮಾಡಿರಿ ಅಂತ. ಜೈನರಾದ ಅಲ್ಲಿಂದ ಹಿಡಿದು ವಿದ್ಯಾರಣ್ಯರ ಅಂತಿದೆ. ಜೈನರಾದ ಪೂಜ್ಯಪಾದ ಕೊಂಡ ಕುಂದವರ್ಯರ ಮಧ್ವಯತಿಯೇ ಬಸವಪತಿಯ ಮುಖ್ಯ ಮತಾಚಾರ್ಯರ ಶರ್ವ ಪಂಪ ರನ್ನರ ಲಕ್ಷ್ಮೀಪತಿ ಜನ್ನರ ಷಟಾಕ್ಷರಿ ಮುದ್ದಣ್ಣರ ಪುರಂದರ ವರಣ್ಯರ ತಾಯೆ ನಿನ್ನ ಬಸಿರ ಹೊನ್ನಗನಿ ವಿದ್ಯಾಗಣ್ಯರ ವಿದ್ಯಾರಣ್ಯರ ಅನ್ನೋದಾಗಿದೆ.